ಕೇವಲ ಮೂರೇ ಮೂರು ಐಟಮ್ಗಳನ್ನು ಉಪಯೋಗಿಸ್ಕೊಂಡು ಹೆಲ್ದಿಯಾಗಿರುವಂತಹ ಒಂದು ಲಡ್ಡು ತಿನ್ಬೋದು. ಅದು ಯಾವ ಲಡ್ಡು ಅಂತ ಹೇಳಿದರೆ ಬಾಳೆಹಣ್ಣಿನಿಂದ ಮಾಡಿರುವಂಥದ್ದು. ಎಲ್ಲ ವಯಸ್ಸಿನವರು ತಿನ್ಬೋದು, ತುಂಬ ಮೃದುವಾಗಿರುತ್ತೆ ಹಾಗೂ ಒಂದು ವಾರದ ಗಟ್ಟಲೆ ನಾವು ಇದನ್ನು ಇಟ್ಟು ಕೂಡ ತಿನ್ಕೋಬೋದು. ನೋಡಿ, ತುಂಬ ಸ್ಮೂತಾಗಿದೆ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ನೋಡಿ, ನಮ್ಮ ಮನೆಯವರು ಇಲ್ಲಿ ಬಾಳೆಹಣ್ಣಿನ ಗೊನೆ ತಂದಿದ್ದರು. ಇದರಲ್ಲಿ ಒಂದು ಆರು ನಾನು ಬಾಳೆಹಣ್ಣನ್ನು ಕಿತ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಮೇನಾಗಿ ಬೇಕಿರೋದು ಫಸ್ಟ್ ಐಟಮ್ ಇಲ್ಲಿ ಕೊಕೊನೆಟ್, ಅಂದರೆ ಒಣ ಕೊಬ್ಬರಿ ಬೇಕು. ಇಲ್ಲಿ ಒಣ ಕೊಬ್ಬರಿ ನಾನು ಆಲ್ರೆಡಿ ನನ್ನ ಹತ್ರ ಇತ್ತು, ಅಡ್ಜಸ್ಟ್ ನಿಮ್ಗೆ ತೋರ್ಸೋಕ್ಕೆ ಅಂತ ನಾನು ಇದರಲ್ಲಿ ಒಡೆದಿದ್ದೀನಿ. ಇಲ್ಲಿ ಅರ್ಧ ಭಾಗದಷ್ಟನ್ನು ತಗೊಳ್ತಾ ಇದ್ದೀನಿ. ಮತ್ತು ಕೊಬ್ಬರಿ ಏನು ಮಾಡ್ತೀನಿ ಅಂದರೆ, ಕೆಲವೊಮ್ಮೆ ನಾನು ತುರಿಯುವಾಗ ಸ್ವಲ್ಪ ಭಾಗ ಕೊಬ್ಬರಿ ಇತ್ತು ಅಂದರೆ ಅದನ್ನು ಹಾಗೆ ಫ್ರಿಜ್ಜಲ್ಲಿ ಇಟ್ಟಿರ್ತಿದ್ದೆ. ಆ ಎಲ್ಲ ಕೊಬ್ಬರಿಗಳನ್ನು ಸೇರಿಸಿ ನಾನು ತಗೊಳ್ತಾ ಇದ್ದೀನಿ ನೋಡಿ. ಆದರೆ ಮೇನಾಗಿ ಈ ಒಂದು ಕೊಬ್ಬರಿಯಲ್ಲಿ ಬ್ಲ್ಯಾಕ್ ಕಲರ್ ಇರುತ್ತೆ, ಇದು ತೆಗಿಬೇಕಾಗುತ್ತೆ. ನೀವು ಈ ರೀತಿಯಾದರೂ ತುರಿಸ್ಬೋದು, ಇಲ್ಲಾಂದರೆ ನೀವು ತುರಿಯೋದಿರುತ್ತಲ್ಲ ತುರಿಯೋ ಮಣೆಯಿಂದ, ಅದರಲ್ಲೂ ಕೂಡ ನೀವು ಇದನ್ನು ತುರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಟ್ಟು ಕಪ್ಪು ಭಾಗ ಹೋದರೆ ಲಡ್ಡು ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ನನ್ನ ಅನಿಸಿಕೆ. ಹಾಕಿದ್ರೆ ಹಾಕ್ಬೋದು, ನೋ ಪ್ರಾಬ್ಲಮ್ಮು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಇದನ್ನು ತುರಿಸ್ಕೋಬೇಕು. ನಾನು ಸಿಪ್ಪೆನ ತೆಗಿತಾ ಇದ್ದೀನಿ. ಬಾಕಿ ಉಳಿದಿರುವಂತಹ ನಾನು ಕೊಬ್ಬರಿ ಹೇಳಿದ್ನಲ್ಲ, ಫ್ರಿಜ್ಜಲ್ಲಿ ಇಟ್ಟಿರುವಂಥ ಕೊಬ್ಬರಿ, ಅದ್ರದ್ದೆಲ್ಲ ನಾನು ಸಿಪ್ಪೆನ ತೊಗೊಂಡು ಬಂದಿದ್ದೀನಿ. ಸ್ವಲ್ಪ ಸ್ವಲ್ಪ ಇದ್ದರೆ ಪ್ರಾಬ್ಲಮ್ ಇಲ್ಲ. ಇಲ್ಲಿ ನೋಡಿ, ತುರಿಯುವಾಗ ಇರುತ್ತಲ್ಲ ಅದನ್ನೆಲ್ಲ ನಾನು ಫ್ರಿಜ್ಜಲ್ಲಿ ಹಂಗೆ ಇಟ್ಬಿಡ್ತಿದ್ದೆ. ಸ್ವಲ್ಪ ಸ್ವಲ್ಪ ಅದು ರಾಶಿ ಆಗಿಬಿಟ್ಟಿತ್ತು, ಆದ್ದರಿಂದ ನಾನು ಅದನ್ನೆಲ್ಲ ತಕ್ಕೊಂಡಿದ್ದೀನಿ. ಅದರದ್ದೆಲ್ಲ ಸಿಪ್ಪೆನ ತೆಗೆದಿದ್ದೀನಿ. ಈಗ ಇದನ್ನು ಒಂದು ತುರಿಯೋ ಮಣೆ ಒಂದು ಥಿಂಗ್ಸ್ ಇರುತ್ತಲ್ಲ, ತುರಿಯೋ ಮಣೆ ಏನಂತೀರಿ ನೀವು, ಅದರಲ್ಲಿ ಚೆನ್ನಾಗಿ ಇದರಲ್ಲಿ ಪೌಡ್ರು ಮಾಡ್ಕೋಬೇಕು ನಾವು. ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ತುರ್ಕೊಂಡ್ರೆ ಒಳ್ಳೆಯದು. ನೋಡಿ, ಈ ರೀತಿಯಾಗಿ ತುರ್ಕೊಳ್ತಾ ಇದ್ದೀನಿ. ಎಲ್ಲ ಒಂದು ಕೊಬ್ಬರಿನ ತುರ್ಕೊಳ್ ತುರ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಆರು ಬಾಳೆಹಣ್ಣಿಗೆ ನಾನು ಒಂದು ನೀವು ಒಣ ಕೊಬ್ಬರಿ ಹಾಕಿದ್ರೆ ಸಾಕು, ಅಂದರೆ ಒಂದು ಕಾಯ್ದು ಒಣ ಕೊಬ್ಬರಿ ಹಾಕಿದರೆ ಸಾಕಾಗುತ್ತೆ. ನೋಡಿ, ಇಷ್ಟಾಗಿದೆ, ಎಲ್ಲ ತುರ್ಕೊಂಬಂದಿದೆ. ನೋಡಿ, ಎಷ್ಟು ವೈಟಾಗಿ ಚೆನ್ನಾಗಿ ಕೂಡ ಕಾಣ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಈಗ. ಮತ್ತು ಪರಿಮಳ ಕೂಡ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಇದರಲ್ಲಿ ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದಕ್ಕಿಂತ ಮೊದಲು ಏನು ಮಾಡಬೇಕು ಅಂದರೆ, ಬಾಳೆಹಣ್ಣು ತೊಗೊಂಡಿದ್ವಲ್ಲ, ಆ ಬಾಳೆಹಣ್ಣನ್ನು ನಾವು ಸಿಪ್ಪೆ ತೆಗೆದುಬಿಟ್ಟು ಇದನ್ನು ನಾವು ಒಂದು ಫೋರ್ಕ್ನ ಸಹಾಯದಿಂದ, ಅಂದರೆ ಮ್ಯಾಗಿ ತಿನ್ನೋ ಸ್ಪೂನ್ ಇರುತ್ತೆ, ಅದರಿಂದ ನಾವು ಈ ರೀತಿಯಾಗಿ ನಾವು ಇದನ್ನು ಪಿ ಒಂಥರ ನುಣ್ಣಗೆ ಮಾಡ್ಕೋಬೇಕು. ಎಲ್ಲೂ ಮಧ್ಯೆ ಮಧ್ಯೆ ಗಂಟು ಇರದೇ ರೀತಿಯಲ್ಲಿ, ಗಂಟಿದ್ರೂ ಪ್ರಾಬ್ಲಮ್ ಇಲ್ಲ, ಏನೂ ತೊಂದರೆ ಇಲ್ಲ. ನೀವು ಮಿಕ್ಸಿಯಲ್ಲಿ ಕೂಡ ಹಾಕ್ಕೊಂಡ್ರೆ ಏನಾಗುತ್ತೆ, ತುಂಬ ಮೆತ್ತಗಾಗ್ಬಿಡುತ್ತೆ. ಅದರಿಂದ ನೀವು ಇದೇ ರೀತಿಯಾಗಿ ಮಾಡ್ಕೋಬೇಕು. ಸ್ಮ್ಯಾಶರ್ನ ಸಹಾಯದಿಂದ ಕೂಡ ಮಾಡ್ಕೋಬೋದು. ಆದರೆ ಮಿಕ್ಸಿಯಲ್ಲಿ ಹಾಕೋಕ್ಕಿಂತ ಇದೇ ರೀತಿ ಮಾಡ್ಕೊಳೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ಒಂದು ಆರು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಇದು ಮಾಮೂಲಿ ನಮ್ಮ ಏಲಕ್ಕಿ ಬಾಳೆ ಇರುತ್ತಲ್ಲ, ಅದೇ ಬಾಳೆಹಣ್ಣನ್ನು ನೋಡಿ ಈ ರೀತಿಯಾಗಿ ನುಣ್ಣಗೆ ಮಾಡ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ಎರಡನೇ ಐಟಮು. ಫಸ್ಟ್ನೇ ಐಟಮು ಕೊಬ್ಬರಿ, ಎರಡನೇ ಐಟಮು ಬಾಳೆಹಣ್ಣು, ಮೂರನೇ ಐಟಮ್ ಬಂದಿಲ್ಲಿ ಬೆಲ್ಲ. ನೀವು ಸಕ್ಕರೆಕ್ಕಿಂತ ಬೆಲ್ಲ ಹಾಕಿದರೆ ತುಂಬ ಹೆಲ್ದಿಯಾಗಿರುತ್ತೆ ಮತ್ತು ಬೆಲ್ಲನೇ ತುಂಬ ಚೆನ್ನಾಗಿರುತ್ತೆ. ಈ ಸಕ್ಕರೆ ಕೂಡ ಮಾಡ್ಕೋಬೋದು, ಇಲ್ಲ ಅಂತಲ್ಲ, ನಾನು ಬೆಲ್ಲದಲ್ಲಿ ಮಾಡ್ತೀನಿ. ಈಗ ನೋಡಿ, ಬೆಲ್ಲನೂ ಕೂಡ ತುರಿದಿಟ್ಕೊಂಡಿದ್ದೀನಿ ನಾನು. ಈಗ ನಾನು ತುರಿಸಿರುವಂತಹ ತುರಿದಿರುವಂತಹ ಎಲ್ಲ ಕೋಕೋನಟ್ ಅಂದರೆ ಪೌಡ್ರನ್ನ ಇದರಲ್ಲಿ ಹಾಕ್ತಾಯಿದ್ದೀನಿ. ಅಂಗಡಿಯಲ್ಲಿ ಕೂಡ ಸಿಗುತ್ತಂತೆ ಪೌಡ್ರು, ಕೋಕೋನಟ್ ಪೌಡ್ರು, ಅದನ್ನು ಕೂಡ ಹಾಕ್ಬೋದು. ಮತ್ತು ಇಲ್ಲಿ ಲೋ ಫ್ಲೇಮಲ್ಲಿ ನಾವು ಇಲ್ಲಿ ಹುರ್ಕೋಬೇಕು. ತುಂಬಾ ಬೇಗ ಫ್ರೈ ಆಗಿಬಿಡುತ್ತೆ. ಆದರೆ ಸ್ವಲ್ಪ ಕಪ್ಪಾಯಿತು ಅಂದರೆ ಏನು ತೊಂದರೆ ಇಲ್ಲ.
ಬಟ್ ಈ ಸ್ವಲ್ಪ ಹುರಿದ ಮೇಲೆ ಒಂದು ಸ್ವಲ್ಪ ಭಾಗದಷ್ಟು ನಾನು ತೆಗೆದಿಟ್ಕೊಳ್ತಿದ್ದೆ, ಅಂದರೆ ಒಂದೆರಡು ಸ್ಪೂನಷ್ಟು ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಲಾಸ್ಟಿಗೆ ಉಳ್ಳಾಡ್ಸೋಕ್ಕೆ ಬೇಕಾಗುತ್ತೆ ನಮಗೆ ಲಡ್ಡು. ಆದ್ದರಿಂದ ನೋಡಿ, ಒಂದು ಸ್ವಲ್ಪ ಫ್ರೈ ಆದಮೇಲೆ ನೋಡಿ ಈಗ ಸ್ವಲ್ಪ ಕಲರ್ ಕೂಡ ಬ್ರೌನ್ ಬ್ರೌನ್ ಬರ್ತಾಯಿದೆ. ಈಗ ಸ್ವಲ್ಪ ತೆಗೆದಿಟ್ಕೊಳ್ತಾ ಇದ್ದೀನಿ ನಾನು, ಒಂದೆರಡು ಸ್ಪೂನಷ್ಟು ತೆಗೆದಿಟ್ಕೊಳ್ಳಿ ಸಾಕಾಗುತ್ತೆ. ಉಳಿದಿರುವಂಥದ್ದು ಹಾಗೆ ಬಿಟ್ಟಿದ್ದೀನಿ. ತುಂಬ ಬೇಗ ಕಪ್ಪಾಗ್ತಿದೆ. ಬೇಗ ಬೇಗ ಇಲ್ಲಿ ನಾವು ನಾವೇನು ಪಚಡಿ ಮಾಡಿದ್ವಲ್ಲ, ಇಲ್ಲಿ ಬಾಳೆಹಣ್ಣನ್ನ ಮೆತ್ತಗೆ ಮಾಡ್ಕೊಂಡಿದ್ವಲ್ಲ, ಅದನ್ನು ಬೇಗನೆ ಸೇರಿಸ್ತಾ ಇದ್ದೀನಿ. ಅದರಲ್ಲೂ ಅಷ್ಟರಲ್ಲೇ ಬೇಗ ಕಪ್ಪಾಗುತ್ತೆ ಇಲ್ಲಿ ಕೊಬ್ಬರಿ ಕೂಡ. ನೋಡ್ತಾ ಇರ್ಬೋದು ನೀವು, ನಾನು ತಿರುಗಿಸ್ತೀನಿ ಅವಾಗ ನಿಮಗೆ ಕಪ್ಪು ಕಪ್ಪು ಅನ್ನಿಸ್ಬೋದು ಸ್ವಲ್ಪ, ಆದರೆ ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ಚೆನ್ನಾಗಿ ಫ್ರೈ ಆಗಿರುತ್ತೆ. ನೋಡಿ, ಬಾಳೆಹಣ್ಣು ನೀವು ಅಂದರೆ ನಿಮ್ಮ ಉದ್ದ ಬಾಳೆಹಣ್ಣು ಸಿಗುತ್ತಲ್ಲ, ಅದನ್ನು ಬೇಕಾದರೂ ಹಾಕ್ಕೋಬೋದು, ಇದನ್ನು ಬೇಕಾದರೂ ಹಾಕ್ಕೋಬೋದು. ನಾನು ಇದ್ರಲ್ಲಿ ತಂದಿದ್ರಲ್ಲ ಅಂತ ಇದರಲ್ಲೇ ಹಾಕ್ಕೊಂಡಿದ್ದೀನಿ, ಇದನ್ನೇ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮಗೆ ಕೊಬ್ಬರಿ ಈಗ ಫುಲ್ ಫ್ರೈ ಆಗಿಬಿಟ್ಟಿದೆ, ತುಂಬ ಚೆನ್ನಾಗಿ ಕೆಂಪು ಪರಿಮಳ ಬರ್ತಾಯಿದೆ ಘಮ ಘಮ ಅಂತ. ಈಗ ಸ್ವಲ್ಪ ಬೇಗ ಬೇಗನೆ ನಾವು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕೊಬ್ಬರಿನೂ ಬಾಳೆಹಣ್ಣು ಎಲ್ಲ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ ಅನ್ನುವಾಗ ನಾನು ಜೊತೆಗೆ ಇಲ್ಲಿ ನಾನು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಇಷ್ಟ ಇಲ್ಲ ಅನ್ನೋರು ಈ ಜಾಗದಲ್ಲಿ ನೀವು ಸಕ್ಕರೆನ ಹಾಕ್ಕೋಬೋದು. ನಾನು ಇಷ್ಟೇ ಕ್ವಾಂಟಿಟಿ ಅಂತ ಹೇಳ್ತಿಲ್ಲ, ಒಂದು ಆರು ಬಾಳೆಹಣ್ಣಿಗೆ ನಾನು ಮಾಡ್ತಿರೋದ್ರಿಂದ ಅಂದಾಜು ಮೇಲೆ ನಾನು ಬೆಲ್ಲನ ಹಾಕಿದ್ದೀನಿ ಇಲ್ಲಿ. ಇಲ್ಲಿ ನೋಡಿ, ಇದು ಬೆಲ್ಲ ಹಾಕ್ತಾಯಿದ್ದೀನಿ. ಕಪ್ಪು ಬೆಲ್ಲ ಸ್ವಲ್ಪ ಬ್ರೌನ್ ಕಲರ್ ಇದೆ. ಮಾಮೂಲಿ ಈಗೆಲ್ಲ ಬೆಲ್ಲ ತುಂಬ ಹಳದಿಯಾಗಿ ಬರುತ್ತೆ, ಇದು ಮಾಮೂಲಿ ಬೆಲ್ಲನೇ ಇದು. ನೋಡಿ, ಇಷ್ಟು ಬೆಲ್ಲನ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮೇನ್ ಏನಂದರೆ ಇದೆಲ್ಲ ಬೆಲ್ಲ ಕರಗಿ ಏನು ಇಲ್ಲಿ ನೀರಿನ ಅಂಶ, ಕೊಬ್ಬರಿಲಿ ನೀರಿನ ಅಂಶ ಇರುತ್ತೆ, ಇಲ್ಲಿ ಬಾಳೆಹಣ್ಣಿನ ನೀರಿನ ಅಂಶ ಇರುತ್ತೆ, ಎಲ್ಲ ಈ ಅಂಶನೂ ಹೋಗಬೇಕು. ನೀರಿನ ಅಂಶ ಹೋಗೋವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಲೋ ಫ್ಲೇಮಲ್ಲಿ ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಘಮ ಘಮ ಅಂತ ಪರಿಮಳ ಕೂಡ ಬರ್ತಾ ಇರುತ್ತೆ. ನೋಡಿ, ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಸ್ವಲ್ಪ ಎಣ್ಣೆ ಕೂಡ ಬಿಟ್ಕೊಂಡಾಗ ಅನಿಸುತ್ತೆ, ಯಾಕಂದರೆ ಕೊಬ್ಬರಿಯಲ್ಲಿ ಎಣ್ಣೆ ಇರುತ್ತೆ. ಅದರಿಂದ ಇದಕ್ಕೆ ಎಣ್ಣೆ ನಿಮ್ಗೆ ತುಪ್ಪ ಹಾಕೋ ಅವಶ್ಯಕತೆಯೇ ಇಲ್ಲ. ಬೇಕು ಅನ್ನೋರು ನಿಮಗೆ ರುಚಿಗೆ ಬೇಕು ಅಂದರೆ ತುಪ್ಪ ಬೇಕಾದರೆ ಹಾಕ್ಕೋಬೋದು ನೀವು, ತೊಂದರೆ ಇಲ್ಲ. ಆದರೆ ಮತ್ತೆ ಇದನ್ನು ಮಾಡುವಾಗ ನೀವು ಮಿಕ್ಸರ್ ಮಾಡುವಾಗ ಇದನ್ನು ನೀವು ನಾನ್ ಸ್ಟಿಕ್ ತೊಗೊಂಡ್ರೆ ಒಳ್ಳೆಯದು, ಯಾಕಂದರೆ ಕೆಳಗಡೆ ತಳ ಹಿಡಿಯೋದಿಲ್ಲ. ಆದರೆ ಹೆಲ್ತ್ ವೈಸ್ ತೊಗೊಂಡ್ರೆ ನಮಗೆ ಒಂದು ಸ್ಟೀಲಿಂದ ಒಳ್ಳೆಯದು. ಅದರಿಂದ ಸ್ವಲ್ಪ ನಿಮಗೆ ಹಿಡ್ದಂಗೆ ಅನ್ನಿಸ್ಬೋದು ಕೆಳಗಡೆ, ಆದರೆ ತುಂಬ ಹೆಲ್ದಿಯಾಗಿ ಮಾಡ್ತಿರೋದ್ರಿಂದ ಏನೂ ತೊಂದರೆ ಇಲ್ಲ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಬೆಲ್ಲ ಕೂಡ ಕರಗ್ತಾ ಇದೆ. ಮತ್ತು ಸ್ವಲ್ಪ ಮೆತ್ತಗೆ ಅನ್ನಿಸ್ಬೋದು, ಅದು ಬರ್ತಾ ಬರ್ತಾ ಗಟ್ಟಿ ಆಗ್ತಾ ಬರುತ್ತೆ, ನಿಮಗೆ ಗೊತ್ತೇ ಆಗೋದಿಲ್ಲ. ಸ್ಟಾರ್ಟಿಂಗ್ ಹಾಕಿದಾಗ ಅಯ್ಯೋ ಗಟ್ಟಿ ಆಗುತ್ತೋ ಇಲ್ಲೋ ಅನ್ನಿಸ್ಬೋದು ನಮಗೆ, ಇಲ್ಲ ನಂತರದಲ್ಲಿ ಖಂಡಿತವಾಗಿಯೂ ಗಟ್ಟಿಯಾಗುತ್ತೆ. ರುಚಿ ನಾನು ಹೇಳಿದ್ರೆ ರುಚಿ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ತುಪ್ಪನ ಹಾಕೋಬೋದು. ನಾನು ತುಪ್ಪ ಗಿಪ್ಪ ಏನೂ ಹಾಕಿಲ್ಲ ಇಲ್ಲಿ, ಜಸ್ಟ್ ಮೂರೇ ಮೂರು ಐಟಮಲ್ಲಿ. ನೋಡಿ, ಈಗ ಬರ್ತಾ ಬರ್ತಾ ಗಟ್ಟಿ ಆಗ್ತಾಯಿದೆ. ಇವಾಗ ಇದನ್ನು ಮಿಕ್ಸ್ ಕೂಡ ಚೆನ್ನಾಗಾಗಿದೆ.
ಇವಾಗ ಇದನ್ನು ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೆ. ನಾವು ಇದೇ ರೀತಿಯಾಗಿ ಸ್ವಲ್ಪ ತಣ್ಣಗಾಗಬೇಕು. ಬಿಸಿ ಇರುವಾಗ ಇನ್ನು ಸ್ವಲ್ಪ ಮೆತ್ತಗಿರುತ್ತೆ, ಉಂಡೆ ಕಟ್ಟೋಕ್ಕಾಗೋದಿಲ್ಲ. ಅದರಿಂದ ಸ್ವಲ್ಪ ತಣ್ಣಗಾದರೆ ಚೆಂದಾಗಿ ಉಂಡೆ ಕಟ್ಬೋದು ಉಂಡೆ ಕಟ್ಬೋದು. ಅದರಿಂದ ನೋಡಿ ಎಷ್ಟು ಚೆನ್ನಾಗಿ ಘಮ ಕೂಡ ಬರ್ತಾಯಿದೆ. ನೋಡಿ ಈಗ ಇನ್ನು ಸ್ವಲ್ಪ ಹೊತ್ತಾದಮೇಲೆ ಯಾವ ರೀತಿಯಾಗಿ ಗಟ್ಟಿಯಾಗಿದೆ ಅಂತ. ಕನಿಷ್ಠ ಅಂದ್ರೆ ಒಂದು ಕಾಲು ಗಂಟೆ ತಗೊಳುತ್ತೆ. ಮತ್ತು ಇದು ಆಪ್ಷನಲ್, ಇಲ್ಲಿ ಹಾಕ್ತಿರೋದು ನಾನು. ಇದೇನೆಂದರೆ ಏಲಕ್ಕಿ ಪೌಡ್ರ್ ಹಾಕ್ತಿದ್ದೀನಿ. ಇದು ಆಪ್ಷನಲ್, ತುಂಬ ಜನಕ್ಕೆ ಇಷ್ಟ ಆಗೋದಿಲ್ಲ. ಮತ್ತು ನಾಲ್ಕು ಐಟಮ್ ಹಾಕಿದ್ರಿ ಮೂರು ಐಟಮ್ ಅಂತ ಹೇಳಿಬಿಟ್ರಿ. ಇದು ಆಪ್ಷನಲ್ ಹೇಳ್ತಿದ್ದೀನಿ, ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇಷ್ಟೇ ಇಷ್ಟು ಐಟಮ್ ಹಾಕಿಬಿಟ್ಟು ಮತ್ತೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪನೇ ಹಾಕಿದ್ದೀನಿ ನಾನು ಅಷ್ಟೇ. ಇಲ್ಲಿ ಏಲಕ್ಕಿ ಅಂತೂ ಎಲ್ಲರ ಮನೆಗೆ ಇದ್ದೇ ಇರುತ್ತೆ. ನೋಡಿ ಈ ರೀತಿ ಈಗ ಉಂಡೆ ಒಂದು ಲೆವೆಲ್ಲಿಗೆ ಆಗಿದೆ. ಇವಾಗ ಇದನ್ನು ಸ್ವಲ್ಪ ನಾನು ಹರಡಿಬಿಟ್ಟು ಈಗ ಗ್ಯಾಸ್ನ ಆಫ್ ಮಾಡ್ತೀನಿ. ನೋಡಿ ಈಗ ಸ್ವಲ್ಪ ತಣ್ಣಗಾಗಬೇಕು, ಪೂರ್ತಿ ತಣ್ಣಗೆ ಕೂಡ ಆಗಬಾರ್ದು, ಸ್ವಲ್ಪ ಬೆಚ್ಚ ಬೆಚ್ಚಗಿರಬೇಕು. ಅಲ್ಲಿವರೆಗೂ ನಾವು ಇದನ್ನು ಬಿಡಬೇಕಾಗುತ್ತೆ. ಉಂಡೆ ಒಂದು ಲೆವೆಲ್ಲಿಗೆ ಈಗ ಆಗಿದೆ. ಈಗ ಇದನ್ನು ಸ್ವಲ್ಪ ನಾನು ಮೆತ್ತಬಿಟ್ಟು ಬಿಡ್ತೀನಿ, ಅಂದರೆ ಸ್ವಲ್ಪ ಅಗಲ ಮಾಡಿಬಿಡ್ತೀನಿ, ಅಂದರೆ ಬೇಗ ತಣ್ಣಗಾಗಲಿ ಅಂತಷ್ಟೇ. ಮತ್ತು ನೀವು ಬೇಕು ಅಂದರೆ ದ್ರಾಕ್ಷಿ, ಗೋಡಂಬಿ ಏನು ಬೇಕಾದರೂ ಹಾಕ್ಕೋಬೋದು, ಅದರ ಅವಶ್ಯಕತೆ ಇಲ್ಲ. ಇದೇ ಮೂರು ಐಟಮಿಂದಲೇ ತುಂಬ ರುಚಿಯಾಗಿ ನಮಗೆ ಬಾಳೆಹಣ್ಣಿನ ಲಡ್ಡು ರೆಡಿಯಾಗುತ್ತೆ. ಗೊತ್ತೇ ಆಗೋದಿಲ್ಲ ನಮ್ಮ ಬಾಳೆಹಣ್ಣು ಹಾಕಿದ್ದೀವಿ ಅಂತ ಅಷ್ಟು. ಮತ್ತು ಅಂದರೆ ಬಾಳೆಹಣ್ಣಿನ ರುಚಿ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಮಾಡುವಾಗ ನೋಡಿ ನಮಗೆ ಗೊತ್ತೇ ಆಗೋದಿಲ್ಲ ಇದಕ್ಕೆ ಬಾಳೆಹಣ್ಣು ಹಾಕಿದ್ದೀವಿ ಅಂತ ನಾವು ಎಷ್ಟು. ಮತ್ತು ಪರಿಮಳ ಕೂಡ, ಬಾಳೆಹಣ್ಣಿನ ಪರಿಮಳ ಕೂಡ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನೀವು ಬೇಕಾದರೆ ಮಕ್ಕಳಿಗೆ ಈ ರೀತಿ ಮಾಡಿ ಇಡ್ಬೋದು, ಒಂದು ಸೀಸನಲ್ಲಿ ಈ ರೀತಿ ಮಾಡಿ ನೀವು ಇಟ್ಕೋಬೋದು. ನೋಡಿ ಈಗ ಹರಡಿದ್ದೀನಿ. ಈಗ ಒಂದು ನಾನು ಒಂದು ಹತ್ತು ನಿಮಿಷ ಇದನ್ನು ಬಿಡ್ತೀನಿ. ಒಂದು ಹತ್ತು ನಿಮಿಷ ಆದಮೇಲೆ ನೋಡಿ ಒಂದು ಹತ್ತು ನಿಮಿಷ ಆಗಿದೆ. ಈಗ ಸ್ವಲ್ಪ ತಣ್ಣಗಾಗಿದೆ, ಬಿಸಿ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಿದೆ. ಮತ್ತು ಕೈಗೆ ಅಂಟ್ಕೊಳಲ್ಲ ಇದು, ಯಾಕಂದರೆ ಇಲ್ಲಿ ನಾವು ಕೊಬ್ಬರಿಯಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ಕೈಗೆ ಅಂಟ್ಕೊಳ್ಳಲ್ಲ. ಬೇಕು ಅನ್ನೋರು ನೀವು ಹೇಳಿದ ತುಪ್ಪನ ಬೇಕಾದರೆ ಸ್ವಲ್ಪ ಕೈಗೆ ಸವರ್ಕೋಬೋದು. ನಾನೇನು ಸವರ್ಕೊಂಡಿಲ್ಲ, ಜಸ್ಟ್ ಏನು ಐಟಮ್ ಇದೆ ಅದನ್ನು ಜಸ್ಟ್ ತೊಗೊಂಡು ಈ ರೀತಿ ಉಂಡೆ ಮಾಡ್ತಾಯಿದ್ದೀನಿ. ಉಂಡೆ ಮಾಡಿಬಿಟ್ಟು ನಾನು ಸ್ವಲ್ಪ ಇಲ್ಲಿ ಕೊಬ್ಬರಿನ ಎತ್ತಿಟ್ಟಿದ್ವಲ್ಲ, ಹುರಿದ ಹುರಿದ ಕೊಬ್ಬರಿ, ಅದರಲ್ಲಿ ಇದನ್ನು ಸ್ವಲ್ಪ ಉಳ್ಳಾಡಿಸ್ಬಿಟ್ರೆ ಸಿಂಪಲ್ಲಾಗಿ ಮಾಡುವಂಥ ಬಾಳೆಹಣ್ಣಿನ ಲಡ್ಡು ರೆಡಿಯಾಗಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನೀವು ಹೊರಗಡೆ ಇಟ್ಟರೆ ಒಂದು ನಾಲ್ಕೈದು ದಿವಸ ಆರಾಮಾಗಿ ಇಡ್ಬೋದು, ಹಾಳಾಗೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಹದಿನೈದು ದಿವಸ ಆರಾಮಾಗಿರುತ್ತೆ, ತೊಂದರೆ ಇಲ್ಲ. ನೋಡಿ ಈ ರೀತಿಯಾಗಿ ಒಂದೊಂದೇ ಲಡ್ಡುಗಳನ್ನು ಮಾಡ್ತಾಯಿದ್ದೀನಿ. ನಾನು ಕೌಂಟ್ ಮಾಡಿಲ್ಲ, ಜಸ್ಟ್ ಇವಾಗ ವೀಡಿಯೋ ಮಾಡಿ ಹೀಗೆ ಎಡಿಟ್ ಮಾಡ್ತಾಯಿದ್ದೀನಿ ನಾನು. ಎಷ್ಟು ಲಡ್ಡು ಆಗಿದೆ ಅಂತ. ಒಂದು ಆರು ಬಾಳೆಹಣ್ಣಲ್ಲಿ ಇಷ್ಟೊಂದು ಲಡ್ಡು ಮಾಡ್ಕೋಬೋದು. ಸೈಜಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಲಡ್ಡು ಮಾಡಿದ್ರೆ ಇನ್ನೂ ತುಂಬ ಆಗುತ್ತೆ. ನಾನು ಮೀಡಿಯಮ್ ಗಾತ್ರದ ಲಡ್ಡು ಮಾಡಿದ್ದೀನಿ. ಇನ್ನು ಸ್ವಲ್ಪ ದೊಡ್ಡ ದೊಡ್ಡದು ಮಾಡ್ಬೇಕು ಮಾಡ್ಕೋಬೋದು ನೀವು.
ಮತ್ತು ಏನಂದರೆ ಯಾರಿಗಾದರೂ ನೀವು ಕೊಟ್ಟರೆ ಒಂದು ಅಥವಾ ಜಾಸ್ತಿ ಅಂದರೆ ಎರಡು ಲಡ್ಡು ತಿನ್ಬೋದು. ಆಮೇಲೆ ಅದು ರುಚಿ ಬಾಯಿಗೆ ಹೊಡೆಯುತ್ತೆ, ಅಷ್ಟು ಚೆನ್ನಾಗಿದೆ. ಎರಡಕ್ಕಿಂತ ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ ಈ ಲಡ್ಡು, ಏಕೆಂದರೆ ಅಷ್ಟು ರುಚಿಯಾಗಿ ಬರುತ್ತೆ ಮತ್ತು ಹೆಲ್ದಿ ಕೂಡ, ಬೆಲ್ಲ ಹಾಕಿರೋದ್ರಿಂದ. ಮತ್ತು ಬಾಳೆಹಣ್ಣು ಇರುತ್ತೆ, ಮತ್ತು ಕೊಬ್ಬರಿ ಇರುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ. ನೀವು ಕೂಡ ಆರಾಮಾಗಿ ತಿನ್ಕೋಬೋದು. ಹಾಗೂ ಮನೆ ಮಂದಿಗೆಲ್ಲ ಇಷ್ಟಪಟ್ಟು ತಿನ್ನುವಂಥ ಒಂದು ಸಿಹಿ ತಿಂಡಿ ಅಂತಲೂ ಕೂಡ ಹೇಳ್ಬೋದು. ನೀವು ಹಬ್ಬ ಹರಿದಿನಗಳಲ್ಲಿ ಈ ರೀತಿ ಬೇಕಾದರೆ ನೀವು ದೇವಿಗೆ ದೇವರಿಗೆ ನೈವೇದ್ಯಗಳಲ್ಲಿ ಕೂಡ ಮಾಡ್ಬೋದು. ಈ ಥರದ್ದು ಸಿಂಪಲ್ಲಾಗಿ ಮಾಡ್ಬೋದು, ಅದರಿಂದ ಬೇಗನೂ ಕೂಡ ಆಗುತ್ತೆ. ಒಂದು ಇಪ್ಪತ್ತು ನಿಮಿಷದಲ್ಲಿ ಇದನ್ನು ಹದಿನೈದು ಇಪ್ಪತ್ತು ನಿಮಿಷದಲ್ಲೇ ಮಾಡ್ಕೋಬೋದು. ಅಂದರೆ ನಿಮಗೂ ಫ್ರೈ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಫ್ರೈ ಮಾಡಿ ಉಂಡೆ ಸ್ವಲ್ಪ ಒಂದು ಹತ್ತು ನಿಮಿಷ ಬಿಡಬೇಕು ಅನ್ನಲ್ಲ, ಹತ್ತು ನಿಮಿಷ ಬಿಡೋ ಬದಲು ಒಂದು ಐದು ನಿಮಿಷ ಬಿಟ್ಕೊಂಡ್ರೆ ಒಂದು ಇಪ್ಪತ್ತು ನಿಮಿಷದಲ್ಲಿ ನೀವು ಇದು ರುಚಿಯಾದ ಬಾಳೆಹಣ್ಣಿನ ಲಡ್ಡು ಮಾಡ್ಕೋಬೋದು. ನೋಡಿ, ಉಳಿದ ಎಲ್ಲ ಲಡ್ಡುಗಳನ್ನು ಇದೇ ರೀತಿ ಮಾಡ್ಕೊಂಬರ್ತಿದ್ದೀನಿ. ನೋಡಿ, ಎಲ್ಲ ಲಡ್ಡುನೂ ಮಾಡ್ಕೊಬ ಇಷ್ಟು ಲಡ್ಡು ಆಗಿದೆ ಆರು ಬಾಳೆಹಣ್ಣಲ್ಲಿ. ಇದನ್ನು ನೀವು ಸಿಂಪಲ್ಲಾಗಿ ಮನೇಲಿ ಕೂಡ ಮಾಡ್ಕೋಬೋದು ಅಂತ ಹೇಳ್ತಾ, ನಮ್ಮ ಚಾನಲ್ನ ಫಸ್ಟ್ ಟೈಮ್ ಯಾರು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ಯಾವುದೂ ಕೂಡ ಅಷ್ಟು ಜನ ನೋಡ್ತೀರಾ ಮತ್ತು ಲೈಕ್ ಕೂಡ ಮಾಡೋದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಫೇಸ್ಬುಕ್ಕಲ್ಲಿ ನೋ ನೋಡ್ತಿರೋರು ದಯವಿಟ್ಟು ನಮ್ಮ ಫಾಲೋನ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ತುಂಬ ರೆಸಿಪಿಗಳನ್ನು ಹಾಕಿದ್ದೀನಿ, ಸಬ್ ನೀವು ಕೂಡ ಸಪೋರ್ಟ್ ಮಾಡ್ತಾಯಿರಿ ನಮಗೆ. ನೋಡಿ, ಒಂದು ಲಡ್ಡುನ ನಿಮಗೆ ಮುರಿದು ಕೂಡ ತೋರಿಸ್ತೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಲಡ್ಡು. ಈ ರೀತಿ ಸಿಂಪಲ್ಲಾಗಿ ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ನೋಡ್ತಾ ಇರಿ ಅಂತ ಹೇಳ್ತಾ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, bye bye.